ಮಗ
ಇವನು ಇವನು ಎರಡನವನು, ಇವ್ ಅವನಿಗೆ ದೊಡ್ಡವನು ಇವನು, ಇನ್ನೊಬ್ಬನಿದಾನೆ ಮಿಲ್ಟ್ರಿ ಅವನು.
ಒಳ್ಳೆಯವಳ ನಿಮ್ಮ ಮಗಳು?
ಮೂರು ಜನ ಸರ್, ಮೂರು ಜನ. ಅದರಲ್ಲಿ ಇಬ್ಬರು ಗಂಡ್ಮಕ್ಳು, ಒಬ್ರು ಹೆಣ್ಮಕ್ಳು, ಹೆಣ್ಮಗು. ಸರಿ, ಏನಾಯಿತು?
ಎಜುಕೇಶನ್ ಎಜುಕೇಶನ್ ಏನು ಮಾಡಿದ್ದಾರಣ್ಣ ಈ ಹುಡುಗಿ?
ಎಸ್ ಎಲ್ ಸಿ ಮಾಡಿ ಇ
ಹ್ಞೂ.
ನರ್ಸಿಂಗ್.
ನರ್ಸಿಂಗ್ ಕೋರ್ಸ್
ಎಮ್ನ nursing two two three years nursing ಮಾಡಿ, ಡಿಪ್ಲೊಮಾ ನರ್ಸಿಂಗ್ ಮಾಡಿ ಕಂಪನಿನಲ್ಲಿ ನರ್ಸಾಗಿ ಹೋಗ್ತಾಯಿದ್ಲು.
ಸಂಬಳ ಎಷ್ಟು ಬರ್ತಾಯಿತ್ತು?
ಅದು ಗೊತ್ತಿಲ್ಲ ಗೊತ್ತಿಲ್ಲ ಸರ್.
ಹ್ಞೂ.
ನಾನು
ಹದಿನೆಂಟು ಸಾವಿರ.
ಅವನ ಹತ್ರ ಎಷ್ಟು ತಗೊಂಡಿದ್ರು ದುಡ್ಡು?
ಸರ್ ದುಡ್ಡು ಬಂದು ಅವನದೇನು ಪರ್ಸ್ನಲ್ ಇಲ್ಲ ಸರ್. ಸಂಗಮ್ಮೆ ಸಂಗಮ್ ಅಂದರೆ ನೀವು ಓನರು, ನೀವು ಯಾರನ್ನೋ ಇಟ್ಟು ಕಲೆಕ್ಷನ್ ಮಾಡೋಕ್ಕೆ ಕಳಿಸ್ತೀರಾ, ಆ ಥರ ಕೆಲಸ ಮಾಡ್ತಾಯಿದ್ದೀರ ಅವನವನು. ಅವನ ಮನೆ ಹತ್ರ ಮನೆ ಮನೆ ಹತ್ರ ಬಂದು ಕಲೆಕ್ಟ್ ಮಾಡೋವಾಗ ಈ ಹುಡುಗಿ ಹತ್ರ ಹೆಂಗೆ ಮಿಂಗಲ್ ಆಗಿದೆ ನಮ್ಗೆ ಗೊತ್ತಿಲ್ಲ, ನಮ್ಗೆ ಗೊತ್ತಿಲ್ಲ. ಹದಿನೈದು ದಿನ ಮುಂದೆ ಜಾಸ್ತಿ ಮುಗಿದಲ್ಲೆಲ್ಲ ಗಾಯ ಆದ್ಮೇಲೆ ನನ್ನ ಮುಂದೆ ನಿಂತ್ಕೊಳ್ಳೋದು ಹೆಂಗೆ ಹೇಳ್ಬೇಕು, ಮನೆ ಹತ್ರ ಇರೋರೆಲ್ಲ ಈ ಹುಡುಗಿನ ಬೈದು ಅಪ್ಪ ಕೆಲ್ ತಿಳಿಸಿನಿ. ಗೊತ್ತಾದ್ಮೇಲೆ ಟೇಷನ್ ಕರ್ನೋದೆ. ಟೇಷನ್ ಕರ್ನ ಹೋಗಿ ನಮ್ಮ ಫ್ರೆಂಡು ಒಬ್ಬನು ಎಲ್ಲಪ್ಪ ನಮ್ಮ ಫ್ರೆಂಡು ಒಬ್ರು ಇದ್ದಾರೆ ಸಂಗಮ್ನಲ್ಲಿ, ಅವರು ಈ ದಲಿತ ಸಂಗಮ್ನೆಲ್ಲ ಕರೆದ್ರು. ಅವನಿದೆಲ್ಲ ಗೊತ್ತಾಗಿ ಅವನು ದಲಿತ ಸಂಗಮ್ನೆಲ್ಲ ಕರ್ಕೊಂಬಂದರು. ಕುತ್ಕೊಂಡು ಮಾತಾಡಿದ್ರು. ಏನು ಮಾಡಂದ್ರು, ಕೇಸ್ ಫೈಲ್ ಮಾಡಿ ಅವನ್ನ ಬಿಡಬೇಡಿ ಹಿಂದೆ ಬಿಡಬೇಡಿ ಹಿಂದೆ. ಸರಿ, ಕೋರ್ಟ್ ಕೇಸ್ ಮಾಡಿದ್ದಾರೆ. ಅವನ್ನ ಕರ್ಕೊಂಡೋಗಿ ಒಳಗೆ ಒಳಗೆ ಹಾಕ್ತಾರನೆ. ಕೊನೆಗೆ ಏನೋ ಎಲ್ಲಿ ಏನೋ ಮಾಡಲಿಲ್ಲ ಸರ್. ಸರ್ಕಲ್ ಇನ್ಸ್ಪೆಕ್ಟ್ರ್ ಕೇರ್ ತಗೊಂಡಿದ್ದರೆ ನಮ್ಮ ಹುಡುಗಿ ಇವತ್ತು ಈ ಥರ ಆಗಲ್ಲ.
ಹ್ಞೂ.
ಪೊಲೀಸ್ ಡಿಪಾರ್ಟ್ಮೆಂಟ್ನಲ್ಲಿ ಬಂಗಾರಪೇಟೆನಲ್ಲಿ ಕರೆಕ್ಟಾಗಿ ಕೇರ್ ಇಲ್ಲ. ಕೇರ್ ತಗೊಂಡಿದ್ರೆ ನನ್ನ ಮಗಳು ಇವತ್ತು ಸಾಯಲ್ಲ. ಅವತ್ತು ನಾನು ಅರೆಸ್ಟ್ ಮಾಡಿಂದ ಅವತ್ತು ಅರೆಸ್ಟ್ ಮಾಡಿದರೆ ನನ್ನ ಮಗಳು ಇವತ್ತು ಹೋಗಲ್ಲ.
ಸರ್, ಇದು ಬಂಗಾರಪೇಟೆಯಲ್ಲಿ ಯಾವ ಏರಿಯಾ ಸರ್ ನಿಮ್ಮದು?
ನಮ್ಮದು ಮಾರುತಿ ನಗರ್ ಅಂತ ಬೆಮ್ಮಲ್ ನಗರ್ ಏರಿಯಾ.
ಆ ಒಂದು ಹುಡುಗಂದು ಯಾವ ಏರಿಯಾ?
ಅವನು ಬಂಗಾರಪೇಟೆ
ಎರವಳ್ಳಿ.
ಬಂಗಾರ ಎಲ್ಲ
ಅದೇ ಎರಗವಳ್ಳಿ.
ಯಾರಾದ್ರೂ ಕಾರಲ್ಲಿ ರೋಡಲ್ಲಿ ಇದ್ದಾನೆ ಅವನೆಲ್ಲೋ.
ಎಲ್ಲ ಎಲ್ಲಲ್ಲಿ ಬಂಗಾರಪೇಟೆ.
ಈಗ ಏನು ಆಗಬೇಕು ಅಂತ ಹೇಳ್ತಿದ್ರಣ್ಣ?
ಏನಾಗ ಸರ್, ಏನಾದರೆ ಏನು ಸರ್, ಇವಾಗ ಅವ್ರ ಗುಂಪು ಅವ್ರ ಮನೆಯಲ್ಲೆಲ್ಲ ಕೂಡ ಕರ್ಕೊಂಬಂದು ಅರೆಸ್ಟ್ ಮಾಡಿದ್ರೆ ನನ್ನ ಮಗಳು ಬರ್ತಲ್ಲ ಬರ್ತಲ್ಲ ಸರ್. ಸರ್ಕಲ್ ಇನ್ಸ್ಪೆಕ್ಟ್ರ್ ಮೇಲೆ ಖಂಡಿತ ಆಕ್ಸಿಡೆಂಟ್ ತೊಗೊಬೇಕು. ಆಕ್ಸಿಡೆಂಟ್ ತೊಗೊಂಡಿಲ್ಲ ಅಂದರೆ ಈ ಗೌರ್ಮೆಂಟ್ ಸರಿಗಿಲ್ಲ, ಈ ಸರ್ಕಾರ ಸರಿಗಿಲ್ಲ ಅನ್ನೇ ನಾವು ಇನ್ನೂ ಬೇಕಾದ್ರೂ ಕೂಡ ಪೇಪರ್ ಅವ್ರಿಗೆ ನ್ಯೂಸ್ ಅವ್ರಿಗೆ ಭೇಟಿ ಕೊಟ್ಟು ನಾವು ಇದನ್ನ ಬೆಲ್ಸಾಗಿ ರೆಡಿ ಇದ್ದೀನಿ. ನಾನು ಬಿಟ್ಕೊಡೋನಲ್ಲ.
ಸರ್, ನಿಮ್ಮ ಹೆಸರು ಹೇಳಿ ಸರ್.
ಕೃಷ್ಣಮೂರ್ತಿ ಅಂತ.